ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಪುಣ್ಯಕ್ಷೇತ್ರ ಪರಿಚಯ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿ. ನಾವು ಹಾಕುವ ಪ್ರತಿಯೊಂದು ವಿಡಿಯೋ ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಧನ್ಯವಾದಗಳು.
ಬಟ್ ಈ ದೊಡ್ಡ ದೊಡ್ಡ ಮ್ಯಾಳಿಗೆಲ್ಲ ನೀವು ಠಕ್ಕರ್ ಕೊಟ್ಟ ಹಾಡ್ಕೊತ ಬಂದ್ರಲ್ಲ ನೀವು ಆ ಟೈಮಿಗೆ ರೀ, ಅದು ನಿಮಗೆ ಎಷ್ಟು ಸಕ್ಸಸ್ ಕೊಟ್ಟದ್ರಿ ಅದು ಜೀವನದಾಗ?
ಹಾಂ, ನಮಗೆ ಆ ಬುದ್ಧಿ ಬರ್ಬೇಕಾದ್ರೆ ನಮ್ಮ ಇಲ್ಲಿ ಇಲ್ಲೇ ನಮ್ಮ ತುರ್ವ್ಯಾಗ ನಮ್ಮ ಲಕ್ಷ್ಮೀ ದೇವಿನ ಕರ್ಕೊಂಡಿದ್ರಿ.
ಹಾ ರೀ.
ಇಲ್ಲಿ ತಾಂಡ ಐತ್ರಿ, ಒನ್ ನಂಬರ್ ತಾಂಡ.
ಹಾ ಹಾ ರೀ. ಹಾ ಹಾ ರೀ.
ಆ ತಾಂಡದವ್ರು ಎಷ್ಟೋ ವರ್ಷದ ಕನಸಿತ್ರಿ ಅದು, ದೇವ್ರ ಕರ್ಸ್ಕೋಬೇಕಂತೇಳಿ ತಾಂಡಕ್ಕೆ ಹೊಟ್ಟೆ ಕರ್ ಒಂದು ಸಲ ಕರ್ಸ್ಕೊಂಡಿದ್ರಿ.
ಹಾ ರೀ. ಹಾ ರೀ.
ಆಗ ನಮ್ಮಲ್ಲಿ ನಾವು ಹಾಡ್ತಿದ್ದೆವು, ನಮ್ಮಲ್ಲಿ ಇನ್ನೊಬ್ಬ ನಮ್ಮ ಅಮೋಘಸಿದ್ದ ಮೇಳ ಐತಲ್ಲ ರೇವಣ ಸಿದ್ಧ ಪೂಜಾರಿ ಅವರು ಹಾಡ್ತಿದ್ರಿ.
ಹಾ ಹಾ ಹಾ.
ಅವ್ರಿಗೆ ನಮ್ಗೆ ಹಾಡಿಕೆ ಇದ್ದಾಗ ಅಲ್ಲಿ ನನ್ನ ಬರೇ ಮಾತುಗಳನ್ನು ಕೇಳಿ, ನಮಗೆ ಹದಿನೆಂಟು ಪುರಾಣ ಅಂದ್ರೆ ಕೋನಿಲ್ಲ, ಪುಸ್ತಕ ಅಂದ್ರೆ ಕೋನಿಲ್ಲ.
ಹಾ ರೀ. ಹಾ ಇಲ್ಲ.
ಅವ್ರು ನನ್ನ ಮಾತುಗಳನ್ನು ಕೇಳಿ ಒಂದು ಟ್ರಂಕ್ ಪುರಾ ಪುರಾಣ ಇದ್ದವ್ರಿ ಅವರು.
ಹಾ ರೀ.
ಏ ನೀ ಯಾರಪ್ಪ, ಏ ಹಿಂಗೆ ಹಿಂಗೆ, ಏ ಇಲ್ಲ ನಮ್ಮ ಲಕ್ಷ್ಮಣ ಪೂಜಾರಿ ಮಗನ ಹಾಂ ತಗೋ ಅಂತೇಳಿ ಎಲ್ಲ ಟ್ರಂಕ್ ಎತ್ತಿ ಕೊಟ್ರಿ.
ಆಯ್ತು.
ಅವಾಗ ನಮಗೆ ಬುಕ್ನ್ಯಾಗ ನಾಲೆಜ್ ಬತ್ರಿ. ಅವಾಗ ಹದಿನೆಂಟು ಪುರಾಣಗಳನ್ನ ಓದೋದು.
ಅಲ್ರಿ, ನಿಮ್ಗೆ ಹೆಂಗಾಗಿ ಹೆಂಗಾಗ್ಯದ ಗುರ್ತೇನ್ರಿ? ಈಗ ನಮಗೂ ಕೂಡ ಈಗ ಬಹಳಷ್ಟು ಜನ ಕಲಾವಿದ್ರು, ಈಗ ನಾವು ದೊಡ್ಡ ದೊಡ್ಡ ಕಲಾವಿದ್ರು ಭೀಮರಾಯ ಮುತ್ತಿ ಅವರು ಕೂಡ ಅಂದ್ರೆ ಇಂಗ್ಲೀಷ್ವರದವ್ರಿ, ಅವರು ಕೂಡ ಅಂದ್ರು ಆ ವಿಷಯಗಳನ್ನ ಓದಿ ನಾವು ಅಲ್ಲೇ ಇಡಬಾರ್ದು ಅದನ್ನ.
ಹ್ಮ್
ಈಗ ಬುಳ್ಳನ ಮಾಸ್ತರ್ ಅವ್ರು ಏನ್ ಮಾಡ್ತಾರೆ, ವಿಷಯಗಳನ್ನ ಓದಿ ಚರ್ಚೆಗೆ ತಂದಿಡ್ತಾರ ಅವತ್ತಿನ ವಿಷಯನ. ಅಂದ್ರೆ ನಾಲ್ಕು ಜನರಿಗೆ ಚರ್ಚೆ ಬಿಚ್ಚಿಡ್ತಾರ. ಅಂತ ಪದ್ಧತಿ ಯಾರಲ್ಲೇ ಅದ, ಆ ಕಲಾವಿದ ದೊಡ್ಡ ಕಲಾವಿದ ಅಂತೇಳಿ ನಾವು ಹೇಳ್ತೀವಿ ಅಂತೇಳಿ ಭೀಮರಾಯ ಮುತ್ಯಾರ ಹೇಳಿದ್ರು ಇಂಗ್ಲೀಷ್ವರದವ್ರು.
ಹಾ
ಅಂದ್ರ ಆ ರೀತಿ ನೀವು ಅದನ್ನ ಚ ಓದಿ ಮನುಷ್ಯನಾಗ ಇಟ್ಕೊಂಡ್ರೆ ಉಳಿಯಲ್ಲಲ್ರಿ.
ಇಟ್ಕೊಳ್ಳಿಲ್ರಿ.
ಅಲ್ಲೇ ಮುನಿಗ್ ಹೋಗ್ಬಿಡು.
ಆ ಹೊಸ ಹೊಂಡು ಅಲ್ರಿ ಬುಕ್ನ್ಯಾಗ ಹಿರಿಯರು ಮಾತಾಡ್ತಿದ್ರು.
ಹಾ ರೀ. ಹಾ ರೀ.
ಇಲ್ಲ ನಮ್ಮ ಊರಾಗ ಒಬ್ರು ಅಜ್ಜಿಯವ್ರು ಇದ್ರು ನಮ್ಮ ಮನೆ ಹತ್ರ, ನಿಜವಾಯ ಅಂತೇಳಿ.
ಹಾ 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 ರೀ.
ಆ ಮಂದಿಗೆಲ್ಲ ಬೇಯ್ತಿಳಾಕಿ ಓಣ್ಯಾಗ, ಏ ಹರಗುಣ್ಯನ ಮಕ್ಕಳೇ ಅಂತೇಳಿ.
ಹಾ ರೀ.
ಆ ಹರಗುಣಿ ಅಂದ್ರೆ ನಮ್ಮ ಹಾಲ್ ಮದ್ದಾಗಿತ್ತದು.
ಹಾ ಹಾ ರೀ.
ಈ ವಿಷಯ ಯಾರಿಗೂ ಕೂನಿಲ್ಲ. ನಮ್ಮ ಊರಾಗ ಒಮ್ಮೆ ಚರ್ಚೆ ಮಾಡಿಬಿಟ್ಟೆ, ಹರಗುಣ್ಯ ಅಂದ್ರೆ ಏನು ಅಂತ ಹೇಳಿ. ಆ ಬರೇ ಬೇಗಳ ನಾವ್ರೆಲ್ಲರೂ ಬೇಗಳೆಲ್ಲ ಅದಕ್ಕೊಂದು ಹಿಂದೆ ಹಿನ್ನೆಲೆ ಹಿನ್ನೆಲೆ ವಿಷಯ ಐತ್ರಿ.
ಓ
ಮತ್ತು ಎಲ್ಲರೂ ಹಾಡ್ತಿದ್ರು ಅವಾಗ ಎಲ್ಲ ಆನೆ ಬತ್ತೊಂದು ಆನೆ, ಬಿಜಾಪುರ ಆನೆ ಎಲ್ಲಿ ಯಾಕೆ ಬತ್ತು, ಇದನ್ನು ಒಂದು ಬುಕ್ದಾಗಿತ್ತು.
ಪುರಾಣ. ಹಾ ರೀ.
ಇದನ್ನು ಬೆಳಕಿಗೆ ತಂದಿವ್ರಿ ನಾವು. ಈ ಆನೆ ಎಲ್ಲಿ ಬತ್ತು, ಯಾವ್ರಿಗೆ ಹೋಗಿತ್ತು, ಇದ್ರ ಹಿಂದೆ ಇತಿಹಾಸ ಏನು, ಇದನ್ನ ಮಾಡಿ ಕೆಲವೊಂದು. ಮತ್ತು ಒಗ್ಯಾಣ ಹೋಗಿ ಮುಂದೆ ಹೆಣ್ಮಕ್ಳು ಶೋ ಓದ್ತಾರ, ಇದನ್ನ ಯಾಕತ್ತಾರ, ಎಲ್ಲಿಂದ ಪ್ರಾಬ್ಲಮ್ ಆಯ್ತು,
ಮತ್ತೊಂದು ಅದಾರಲ್ಲ, ಆ ಪ್ರಶ್ನೆ ಹಿಂಗೈತಿ ಉತ್ತರ ಅಂದ್ರ ಪ್ರಶ್ನೆ ಹಿಂಗದ ಉತ್ತರ ಅಂದ್ರೆ ಏನು, ಏನಿದ್ರ ಇದ್ದಿರ್ಬೋದು ಆಟೋ ದೊಡ್ಡ ಪ್ರಮಾಣ ಅಂತ ಹೇಳಿ.
ಉತ್ತರ ಏನು ಅಂದ್ರ ಪ್ರಶ್ನೆ ಅದನ್ನ ಕೇಳೋದೇ ಹಿಂಗ್ರಿ. ಪ್ರಶ್ನೆ ಹೆಂಗದ, ಉತ್ತರ ಏನು, ಉತ್ತರ ಒಂದು ದಿಕ್ಕ್ರಿ, ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ, ಉತ್ತರ ಒಂದು ದಿಕ್ಕು ಅಂತ ಹೇಳಿ ಹಿಂಗ ವಿಷಯಗಳನ್ನ ಬಿಡಿಸೋರಿಲ್ರಿ.
ಹಾ ಹಾ ರೀ. ಅದಕ್ಕೆ ಕಲಾವಿದ ಅಂತಾರ್ರಿ. ಏನದರ್ಲ ಅದನ್ನ ವಿಷಯನ ಬೆಳಕಿ ತರುವಂತವ್ರಿಗೆ ಕಲಾವಿದ್ರ ಅನ್ಬೇಕ್ರಿ.
ನಾವು ಚಿಕ್ಕೋಡಿ ತಾಲೂಕ ಒಮ್ಮೆ ಕಾರ್ಯಕ್ರಮ ಕೊಟ್ಟಿದ್ವಿ. ಎಲ್ಲಿ ಅಂದ್ರೆ ಅಕ್ಕುಳಕ.
ಹಾ ಹಾ ರೀ, ಅಕ್ಕೊಳ್ರಿ.
ಅಕ್ಕುಳ ಕೊಟ್ಟಾಗ ಕನ್ನೊಳ್ಳಿ ಗೌಡಪ್ಪಗ ನಮ್ಮ ಕಾರ್ಯಕ್ರಮ ಇತ್ತು.
ಹಾ ಹಾ ರೀ.
ಇದ್ದಾಗ ನಾವು ಏನ್ ಮಾಡಿದ್ವಿ, ಅಮೋಘಸಿದ್ನ ಆಶೀರ್ವಾದ ಅವ್ರಿಗಿತ್ತಂದ್ರೆ ಹೊತ್ತು ಹೊಂಡದ್ರಾಗ ಐದು ಕಿಲೋ ಕೆಬ್ಬಣ ಕ ಕೆಬ್ಬಣ ಕಲ್ಲು ನೀರಾಗ ತೇಲಿಸ್ಬೇಕಂದೀವಿ ಅಂತ ನಮಗೆ ಮಾಳಿಂಗರಾಯನ ಆಶೀರ್ವಾದ, ಬೀರಪ್ಪನ ಆಶೀರ್ವಾದ ನಾವು ತೇಲಿಸ್ತೀವಿ.
ಹಾ ರೀ.
ಸುಮ್ಮೊಂದು ವಾದ ಮಾಡ್ಲಿಕ್ಕೆ ದೇವರಲ್ಲಿ ಭೇದಗಳಿಲ್ಲ, ಮೋಕ್ಷಿದ್ನೂ ಅಷ್ಟೇ, ಮಾಳಿಂಗರಾಯ ಬೀರ್ದೇವ್ರನ್ನೂ ಅಷ್ಟೇ.
ಹಾ ಹಾ ಬೇರೆಗಳೇ ಎಲ್ಲ ಅಷ್ಟೇ ರೀ.
ಹಾ, ನಾವು ಸುಮ್ಮ ಮೇಳಗಳನ್ನು ಚರ್ಚೆ ಮಾಡಬೇಕು, ಹೊತ್ತು ಹೊಂಡತನ ಮಂದಿ ಕುಂಡ್ರಬೇಕು.
ಕುಂದ್ರಬೇಕಂತ.
ಹಿಂಗೆ ಕೇಳೋಣ ಎಲ್ಲರಿಗೂ ಕನ್ಫ್ಯೂಸ್ ಆಯ್ತದು. ನಮ್ಮ ಹುಡುಗರು ನಮ್ಮ ಮೇಳದಾಗೆ ಡಗ್ಗ ಬಿಡೋರು ಅದು ಹೋಗಿ ನಾಲ್ಕನೇ ರೊಕ್ಕ ನೀರಾಗಿ ಬಿಡೋದು ತಿರ್ಗಿ ಮುಣುಗುದು ಅದು. ನಮ್ಮ ಡಗ್ಗ ಬರ್ಸಾರ ಬಂದ ನೀ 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 ಸೋತ್ ಹೇಳಿ ಅವ್ರು. ಯಾಕೆ ನಾವನ ನೋಡಿ ಇಲ್ಲಿ ಚಾರಣೆ ನೀರಾಗ್ತಿರೋಲ್ದು ಮುಣುಗ್ತೈತಿ, ಐದು ಕಿಲೋ ಕಬ್ಬಿಣ ಅಂತ ತಿಳಿಸುತ್ತೆ ನಮ್ಮವ್ರು ನಮಗೆ ಬೇಯವರು. ಆ ಹೊತ್ತು ಹೊಂಡತನ ಆರು ಗಂಟೆಗೆ ಮಂದಿ ಅಲ್ಲಿ ಅಕ್ಕುಳ್ದಾನ ಮಂದಿ ಎಲ್ಲ, ಏ ಬುಳ್ಳಪ್ಪ ಮಾಸ್ತರ್ ನೀ ಹೇಳಬೇಕಂದ್ರು.
ಹಾ ರೀ.
ಅವಾಗ ಉತ್ತರ ಹೇಳ್ಬಿಟ್ಟಿವಿ, ಎಲ್ಲ ಮಂದಿ ಚಪ್ಪಾಳೆ ಹೊಡೆದು.
ಹ್ಞೂ ರೀ.
ಹಿಂಗಾಗಿ ಅಕ್ಕುಳು ಒಂದು ಹತ್ತು ಸ್ಟೇಜ್ ಹಾಡಿವಿ ನಾವು.
ಹತ್ತು ಸ್ಟೇಜ್.
ಇನ್ನಾದ್ರೂ ಅಲ್ಲಿ ಮಂದಿ ನಮ್ಮ ಮೇಲೆ ವಿಶ್ವಾಸ ಲಕ್ಕಪ್ಪಣ್ಣ ಕರೆಯಪ್ಪ ಕಕ್ಕಾದು, ಏ ಮಾಸ್ತರ್ ನೀ ಅಲ್ಲೇನು ಮಾಡ್ತೀನಿ, ನಿನ್ನ ಹೆಸರಲ್ಲಿ ಒಂದು ನೂರು ಕುರಿ ಕೊಡ್ತೀವಿ.
ಕರೆಕ್ಟ್. ಅಲ್ಲೇ ನಿಮ್ಮ ಅಭಿಮಾನಿ ಅವ್ರು ಇದ್ರಾಗ ಅದಾರಲ್ಲ, ಅದು ಯಾವ್ದು ನಣದಿ ಗ್ರಾಮದಾಗ ಒಬ್ರು ಹಿರಿಯರು ಅದಾರಲ್ಲ, ಹಾ ಸಿದ್ದರಾಮ ಕಾಕ, ಏ ಅವ್ರು ಕಾಯಂ ನನಗ್ ಭೇಟಿ ಆದಾಗೊಮ್ಮೆ ಅಂತಾರ್ರಿ ಅವ್ರು, ಬುಳ್ಳಪ್ಪ ಮಾಸ್ತರ್ಗ ಸ್ವಲ್ಪ ಭೇಟಿಯಾಗಿ ಬರುವ ಅಂತ ಹೇಳ್ತಿರ್ತಾರೆ.
ಹಾ, ಸಿದ್ದರಾಮ ಕಾಕ ನಾಡಿದೇವರು. ಹಾ ಹೌದ್ರಿ.
ಈಗ ರೀ ನೀವು ಹಾಡ್ಕೊಂತ ಇಲ್ಲಿ ಅಲ್ಲಿಂದ ಇಲ್ಲಿವರೆಗೆ ಹಾಡ್ಕೊಂತ ಬಂದ್ಯಾರಿ, ಬಟ್ ಜೀವನದಾಗ ನಿಮಗ ಅಂದ್ರ ಯಾವ್ದೋ ಒಂದು ವೇದಿಕೆ ಮೇಲೆ ಆಗ್ಲಿ ಅಥವಾ ಹೊರಗಡೆ ಆಗ್ಲಿ, ಕೆಲವು ಜನ ಯಾರು ಹಿಂದ್ಗಡೆ ಮಾತಾಡೋದಾಗ್ಲಿ, ಅಂದ್ರ ಹಿಂಗ ಒಂದು ನೋವು ಅನುಭವಿಸಿರೋಂತ ಒಂದು ಅನುಭವ ಏನಾರೇ ಆಗಿರೋದು, ಇವತ್ತು ಇದು ಹಾಡ್ಕಿನ ಬ್ಯಾಡಪ್ಪ, ಇದ್ರನ್ನ ಮಾಡೋದ ಬ್ಯಾಡ ಅಂತ ಅನ್ಸುವಂತದ್ ಏನಾರೇ ಆಗ್ಯದೇನ್ರಿ ನಿಮ್ ಜೀವನದಾಗ?
ಇದ್ರ ಬಗ್ಗೆ ಏನಾಗಿಲ್ರಿ ನಾ.
ಹಾ ಏನ್ ಹಾ ರೀ.
ಆದ್ರೆ ನಿಂದೆ ಆಡ್ಯಾರ್ರಿ ಸಾಕಷ್ಟು ಜನ ನನಗ. ಯಾಕಂದ್ರ ಎಕ್ಸಂಬ ಸ್ಟೇಜ್ಗೆ ಒಂದ್ಸಲ ಇಂಡಿ ಜಟಪ್ಪಣ್ಣ ಅಂದ, ಏ ಗೊಡ್ಡ ಸುಳೆ ಮಗನ ತೊರವಿ ಬುಳ್ಳೆ ಎಲ್ಲಿದಿ ಬಾ ಅಂದ.
ಹಾ ರೀ. ಹಾ ಹಾ ರೀ.
ನನಗೆ ಅವು ಮಕ್ಳು ಇದ್ದಿದ್ದಿಲ್ಲ, ನಾ ಆ ಭಾವನೆನೇ ಇಲ್ಲ ನನಗೆ.
ಹಾ ರೀ. ಭಾವನೆ
ಭಗವಂತನ ಸೇವಾ ಮಾಡ್ತೀನಿ, ದೇವ್ರ ಅದಾನ ಅನ್ನೋದು ನನಗೊಂದು ಪ್ರಬಲ ನಂಬಿಕೆ ಇದೆ.
ನಂಬಿಕೆ ರೀ.
ನಂಬಿಕೆ ಅಂದ್ರೆ ಏನು, ಸ್ವತಃ ನನಗೆ ಕಷ್ಟ ಬಂದಾಗ ದೇವ್ರು ಬಂದು ನನ್ನ ಕಷ್ಟಗಳನ್ನು ಪರಿಹರಿಸನ್. ಯಾಕೆ ಈ ಮಾತು ಹೇಳ್ತೀನಂದ್ರ, ಹಿಂದೆ ಹಿರಿಯರ ಜೀವನದಾಗ ಹಿಂದೆ ಹೇಳ್ತಾರ, ಇಲ್ಲ ಅವಾಗ ಡೊಳ್ಳಿನ ಪದ ಹಾಡ್ಲಕತ್ತಾರ ಏರಿದ ಹೂವು ಇಳಿತಿದ್ದು, ಇಳಿದ ಹೂವು ಏರ್ತಿದ್ದು ಅಂತೇಳಿ.
ಹಾ ರೀ.
ಸ್ವತಃ ನನ್ನ ಜೀವನದಾಗ ನಮ್ಮ ತೊರವಿ ಸಾಬು ಹಾಡಾವ, ಸಾಬೂನು ಜೋಡಿ ನಾ ಮಾತಾಡಕ್ ಹೋಗಿದ್ದೆ. ಎಲ್ಲಿ ವಿಜಯಪುರ ಜಿಲ್ಲೆ, ಇದು ಜಮಖಂಡಿ ತಾಲೂಕಿನ ಕುಂಚನೂರ ಗ್ರಾಮ, ಕುಂಚನೂರು ಮಾಧುಲಿಂಗನ ಮಠದಾಗ ನಮ್ಮ ಸಾಬೂನು ಜೋಡಿ ನಮ್ಮ ಮೇಳ ಜೋಡಿ ಹಾಡಿಕೆ ಯಾರು ಇತ್ತಪ್ಪ ಅಂದ್ರೆ ಹ್ಮ್ ಸಂಗೊಳ್ಳಿ ಅವ್ರು ಇದ್ರು, ಬಸವನ ಸಂಗೊಳ್ಳಿ ಮಹಾರಾಜರು.
ಮಾಧುಲಿಂಗನ ಮಠ. ಬಸವನ ಸಂಗೊಳ್ಳಿ ಮಹಾರಾಜ.
ಒಳ್ಳೆ ಹಾಡಿಗೆ ಟೈಟ್ ನಡೀತು. ನಸಿಕಿನಾಗ ನಾಲ್ಕು ಗಂಟೆಗೆ ಪೂಜೆ ಹಾಕಿದ್ರಿ ಮಾಧುಲಿಂಗನ ಪೂಜೆ ಎಲ್ಲ ಪೂಜೆ ಮಾಡಿ ಹೂವು ಏರಿಸಿ ಪಡ್ದ ಕಂಬಳಿ ಪಡ್ದ ಸರಿಸಿರವರು.
ಹಾ.
ನಾವೇನು ಮಾಡಿದ್ವಿ, ಮಂಗಳವಾರ ತುಪ್ಪ ಧೂಪಾರತಿ ಮಾಡ್ತೀರಿ ಅಂತಿದ್ದಾರೆ. ಇಲ್ರಿ ನೀವು ಮಾತಾಡ್ರಿ ಅಂದ್ರು. ಸ್ವತಃ ನಿಂತು ಮಾತಾಡಕತ್ತೀರಿ, ಮಾಳಿಂಗರಾಯ್ ಬೆನ್ನಿಲೆ ಬೆಳಕು ತೋರಿದ ವಿಷಯ ಮಾತಾಡ್ತಿದ್ದೀರಿ. ಎಷ್ಟು ಕುಂಚನೂರು ಮಾಧುಲಿಂಗ ಹೂವು ಏರಿಸಿದ್ರೆ ಒಟ್ಟು ಹೂವು ಅಡಕಲು ಉಳ್ದಂಗೆ ಉಳ್ಳಿ ಬಿಡ್ತು, ದಡ ದಡ ಉಳ್ಳಿ ಬಿಡ್ತು. ಅವಾಗ ಸಂಗೊಳ್ಳಿ ಅವ್ರು ಎದ್ಲ ಎದ್ದು ನಿಂತು ಕೈ ಮುಗಿದ್ರಿ. ಸ್ವತಃ ನನ್ನ ಮುಂದೆ ಅದಾರ ಈಗ ನಮ್ಮ ಬೌರ ಪೂಜಾರಿ ಅದಾರ, ರೇವಣ ಸಿದ್ದರಣ್ಣವ್ರಿ ಹಿರಿಯರ್ ಅದಾರ, ನಮ್ಮ ಸಾಬು ಅದಾರ, ಸಂಗೊಳ್ಳಿ ಅವ್ರು ಅದಾರ, ಎಲ್ಲರೂ ಕೇಳಿ ಕುಂಚನೂರು ಮಠದಾಗ ಆಗಿದ್ದಿರಿ ಅದು.
ಆಗಿದ್ದ ರೀ.
ಏರಿದ ಹೂ ಇಳ್ದಾವ್ರಿ. ಮತ್ತು ನನ್ನ ಜೀವನದಾಗ ನಾ ಹಿರಿಯರು ಈಗ ಹಾಡಿಗೆಗೆ ಹೊಂಟಿದ್ದೆ ರೀ. ಮುದ್ದೆಬೇಳೆ ದೀಪನ್ ಮೇಳಕ್ಕೆ ನಾ ಮಾಸ್ತರ್ ಇದ್ದೆ.
ಹಾ ಹಾ ಹಾ.
ಹಾಡ್ಕಿಗೆ ಹೊಂಟ್ರ ಅಲಿಯಾಬಾದ್ ದಾಟಿ ಮುಂದೆ ಹೋಗಿದ್ದೆ ರೀ. ಆ ಕಡೆ ನಾಗಟಾನು ಅಷ್ಟೇ ಇದೆ, ಈ ಕಡೆ ಅಲಿಯಾಬಾದಿನೂ ಅಷ್ಟೇ ಅದ. ನಂದು ಡ್ರೀಮ್ ಈಗ ಸೈಕಲ್ ಮೋಟ್ರ್ ರೀ.
ಹಾ ಹಾ ರೀ.
ಸೈಕಲ್ ಮೋಟ್ರದು ಚೈನ್ ಬಿದ್ದು ಬಿಡ್ತೀರಿ ರಾತ್ರಿ ಹತ್ತು ಹದಿನೈದು ಆಗ್ಯದ.
ಹಾ ರೀ.
ಚೈನ್ ಬಿತ್ತು ಒತ್ಕೋತ ಹೋಗ್ಬೇಕ್ರಿ. ಆ ಕಡೆ ಆರು ಕಿಲೋ ಆರು ಏಳು ಕಿಲೋಮೀಟರ್, ಈ ಕಡೆ ಆರು ಕಿಲೋಮೀಟರ್. ಪಕ್ಕಡ ಪಾನದು ಏನೂ ಇಲ್ಲ ಬಿಚ್ಚಬೇಕಂದ್ರ.
ಏನ್ ಅದೇನ್ ಸೈಕಲ್ ಅಲ್ರಿ ಅದ.
ಸೈಕಲ್ ಅಲ್ರಿ, ಸೈಕಲ್ ಮೋಟ್ರ್ ಡ್ರೀಮ್ ಯುಗ. ಗಾಡಿ ಹಚ್ಚಿದೆ ರೀ. ಮುಂದೆ ನಾಲ್ಕು ಸಿದ್ದ ಬೀರಪ್ಪ ಇದ್ದ, ಹಿಂದೆ ನಮ್ಮ ತೊರಿ ಲಕ್ಕ ನಮ್ಮ ಲಕ್ಷ್ಮೀ ದೇವ್ರು.
ಲಕ್ಷ್ಮೀ ದೇವಿ.
ನಾ ಎಂದೆ ನಾ ಏನು ಅತ್ಯಾಚಾರ ಕೆಲ್ಸಕೊಂಡಿಲ್ಲ, ನಿಮ್ಮ ಭಂಡಾರ ಬೆಳೆಸಕೊಂಡಿಲ್ಲ, ಸತ್ತುಳ ದೇವ್ರು ಇದ್ರೆ ಚೈನ್ ಹಾಕ್ಬೇಕಂದೆ.
ಹಾ ರೀ.
ಬರೇ ಆಟೋಮೆಟಿಕ್ ದೇವರು ಬಂದು ಕಣ್ಣು ಮುಚ್ಚಿ ಕಣ್ಣು ತರ ಚೈನ್ ಹಾಕಿದ್ರು ನನಗೆ. ನನ್ನ ನಿಜವಾದ ನನ್ನ ಜೀವನದಾಗ ಆಗಿರ್ತಕ್ಕಂಥ ಘಟನೆ.
ಘಟನೆ ರೀ.
ಹಾ, ಸಾಕ್ಷಾತ್ ನನಗೆ ದೇವರು ವರ್ಕಣ ಆಗ್ಯಾದ. ನಾ ಈ ಮೆಟ್ಲಿಗೆ ಬರೀಬೇಕಾದ್ರೆ ಕೊಣ್ಣೂರು ಕರೆ ಸಿದ್ದೇಶ್ವರ ಪುಣ್ಯ, ಕೊಣ್ಣೂರು ಕರೆ ಸಿದ್ದೇಶ್ವರ ತೊಡಿ ಮೇಲೆ ಹೊತ್ಕೊಂಡು ಮೈ ತುಂಬ ದಾಡಿ ಆಡಿಸ್ಯಾನ್ರಿ ನನಗೆ. ಆಡಿಸಿ ಬೋರ್ಡ್ ಮೇಲೆ ಎರಡು ಅಕ್ಷರ ಕಲ್ಸ್ಯಾನ, ಅ ಆ.
ಹ್ಮ್.
ಕೊಣ್ಣೂರು ಕರೆ ದೇವ್ರ ಪುಣ್ಯದಿಂದ ಇವತ್ತಿನ ಮೂವತ್ತೆರಡು ವರ್ಷ ಮೂವತ್ತ್ಮೂರನೇ ವರ್ಷ ರನ್ನಿಂಗ್ ರೀ ನಾ ಡೊಳ್ಳಿನ ಪದಕ್ಕೆ ಬಂದು ಇದನ್ನು ಮಾಡಾಕತ್ತೆ, ಸೇವೆ ಮಾಡಾಕತ್ತೆ.
ಈ ಡೊಳ್ಳಿನ ಪದಕ್ ಬಂದ್ರಿ. ಹಾ.
ನನಗೆ ಐವತ್ತು ವರ್ಷ ಅದ ರೀ. ಐವತ್ತು ವರ್ಷ ಮುಕ್ತಾಯ ಆಯ್ತು ರೀ ನಾಳೆ.
ಮಾ ಐವತ್ತು ವರ್ಷ ಆದಂಗ ಅನ್ಸದೇ ಇಲ್ಲಲ್ರಿ ಸರ್ ನೀವು ಏನ್
ಹಾ, ಶರೀರ ಸಂಪತ್ತು ಕೊಟ್ಟ ದೇವ್ರ, ಸಂಪತ್ತು ಕೊಟ್ಟ
ಕೊಟ್ಟಾನ್ರಿ, ಎಲ್ಲಾ ಕೊಟ್ಟಾನ್ರಿ. ಸುಳ್ಳಲ್ರಿ. ದೇವ್ರ ನಿಮ್ಗ ನಿಮ್ಗ ಸಾಕ್ ಅಂದ್ರೆ ಬ್ಯಾಡ ಈಗ ಸಾಕ್ ಇಲ್ಲಿಗೆ ಸಾಕ್ ಅನ್ನೋ ಅಷ್ಟು ನಿಮ್ಗ ಜ್ಞಾನ ಕೊಟ್ಟಾನ್ರಿ. ಬಟ್ ಇನ್ನೂ ಸಾಕಷ್ಟು ಕೊಟ್ಟಾನ್ರಿ. ಏನ ನಿಮ್ಮ ಶರೀರನು ಹಂಗ ಇಟ್ಟಾನ್ರಿ, ನೀವು ನಡವಳಿಕೆನೂ ಹಂಗ ಅದರಿ, ಎಲ್ಲಾ ಒಳ್ಳೆ ರೀತಿ ಅದರಿ.
ಎಲ್ಲ ಒಳ್ಳೆ ರೀತಿ ಇದ್ದಾರೆ ದೇವ್ರಿ. ಅವೆಲ್ಲ ನೋವುಗಳನ್ನು ಇದ್ರಾಗೆ ನಾನು ನೋವಿಸಿಲ್ಲ. ಹೆಣ್ಣ ಅನ್ನ ಅದ ನಡೀದೆ. ಹೋಗ ಸ್ವಾನ್ ಹೋಗೋ ಮುಂದೆ, ಆನೆ ಹೋಗೋ ಮುಂದೆ ಸ್ವಾನ ಬಗಳದಂಗೆ ಆಕೈತ್ರಿ ಅದು.
ಅದ್ರದಂಗ ಆಗ್ತದ್ರಿ ಹಂಗೆ.
ನಾವು ಯಾರಿಗೇನ ಇದನ್ನ ಮಾಡಿಲ್ರಿ, ದೇವ್ರ ಹಂಗೆ ನಡಿಸ್ಯಾನ. ಇನ್ನು ಎಲ್ಲರಿಗೂ ಒಂದು ಸಂದೇಶ ಮೂಲಕ ನಾವು ತಿಳಿಸ್ಕೊಡೋದಂದ್ರೆ, ಇದ್ರೊಳಗ ಈ ಡೊಳ್ಳಿನ ಪದದೊಳಗ ನಾವು ಯಾವ್ದನ್ನ ಸಂಘ ಮಾಡ್ಕೊಂಡ್ ಬಂದೀವಲ್ಲ, ಮೋಕ್ಷಸಿದ್ದೇಶ್ವರ ಸಂಘ ಅಲ್ಲಿ, ಬೀರಲಿಂಗೇಶ್ವರ ಸಂಘ, ಆ ದೇವ್ರ ಇತಿಹಾಸಗಳನ್ನು ಹೇಳ್ಬೇಕಾಕ.
ಹಾ ರೀ.
ನಾವು ದೇವ್ರ ಚನ್ನಬಸಪ್ಪಗೌಡರು ಸ್ಟೋ ವಿಷಯ ಮಾತಾಡ್ಲಿಕ್ಕೆ ಎಷ್ಟೋ ಮಂದಿ ನೀವು ಸರ್ ಹೇಳಾಕತ್ತಿರ ಪಿಕ್ಚರ್ ನೋಡ್ದಂಗೆ ಆಕೈತಿ ಹೇಳ್ತಾರ ನಾವು.
ಕರೆನ ರೀ, ಮತ್ತ ಹಂಗ ಆಗ್ತದ್ರಿ.
ಹಿಂಗ ಆ ಸ್ವತಃ ದೇವ್ರ ನಾಲ್ಗೆ ಮೇಲೆ ಬರ್ತಾನೆ. ನಾವೇನೇನು ಓದಿ ಕಲ್ತಾರಲ್ಲ, ಓದಿ ಅಭ್ಯಾಸ ಮಾಡ್ತೀವಿ, ಇಲ್ಲ ದೇವ್ರು ಕೊಡ್ಬೇಕು ಆ ಶಕ್ತಿ
ಹಾ ರೀ. ಕೊಡ್ಬೇಕು ಆ ಶಕ್ತಿ ಎಲ್ಲರಿಗೂ ಕೊಡಲ್ರಿ ಅವ ದೇವ್ರು.
ಎಲ್ಲರಿಗೂ ಕೊಡಂಗಿಲ್ಲ.
ಕೆಲವು ಜನರಿಗೆ ಕೊಟ್ಟೆ ಕೊಡ್ತಾನ್ರಿ, ಬಟ್ ಅವ್ರು ಅದನ್ನ ಕಾಪಾಡ್ಕೊಂಡ್ ಹೋಗ್ಬೇಕ್ರಿ.
ದೇವ್ರಂದ್ರೆ ಹೆಂಗ್ರಿ, ಕರೆಂಟ್ ಐತಲ್ರಿ, ಜಗತ್ತಿನ ತುಂಬಾ ಕೇಬಲ್ ಐತಿ, ಎಲ್ಲಾ ಕಡೆ ಲೈನ್ ಹೈದೈತಿ, ಆ ಎಲ್ಲಾ ಕಡೆ ಬೆಳಕು ಬೀಳಂಗಿಲ್ಲ.
ಹಾ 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 ರೀ. ಹಾ ರೀ. ಹಾ ರೀ. ಬೀಳಲ್ರಿ.
ಆ ಎಲ್ಲಿ ಬಲ್ಬ್ ಐತ್ಲ ಅಲ್ಲಷ್ಟೇ ಬೆಳಕು ಕೊಡೋದು.
ಅಲ್ಲಿ ಅಲ್ಲಿ ಅಷ್ಟೇ.
ಹಿಂಗ ದೇವ್ರ ಎಲ್ಲಾ ಕಡೆ ಇದಾನ. ಬೆಳಕ ಹೆಂಗಂದ್ರ ಹೋಡ್ರ ಸತ್ಯ ಅಂತಕ್ಕಂಥ ಬಲ್ಬ್ ಎಲ್ಲಿ ಅಲ್ಲಿ ಬೆಳಕು ಕೊಡ್ತದೆ.
ಹಾ ರೀ, ಅಲ್ಲಿ ಅಷ್ಟೇ.
ಅದಕ್ಕೆ ನಮ್ಮ ನಿಮ್ಮೆಲ್ಲರಲ್ಲಿ ಸತ್ಯ ಒಳ್ಳೇದಂತಕ್ಕಂಥದ್ದು ಇರಬೇಕು, ನಂಬಿಕೆ ಇಡಬೇಕು. ದೃಢವಾದ ನಂಬಿಕೆ ಇಟ್ಟಿವಿ ಅಂದ್ರೆ ಮಾತ್ರ ಭಗವಂತ ನಮ್ಮನ್ನು ಕಾಪಾಡ್ತಾನೆ. ಇಷ್ಟು ಮಟ್ಟಿಗೆ ಬೆಳಕಿಗೆ ಬರ್ತೀವಿ. ನಮಗೆಲ್ಲ ಇದು ಬರ್ಬೇಕಾದ್ರೆ ನಮ್ಮ ತಾಯಿ ತಂದೆನೂ ಪುಣ್ಯ. ನಮ್ಮ ತಂದೆಯವರು ಒಂದು ನಾವು ಒಂದು ದಿವಸ ಅವಾಗ ಹಾಡಿ ಬಂದು ಮಕ್ಕೊಂಡ್ರು ಎರಡು ದಿವಸ ಎಬ್ಸಿಲ್ಲ.
ಎರಡು ಸ್ಟೆಪ್ಸ್ ಇಲ್ಲ.
ಹಾ, ಏ ನಮ್ಮ ಮಗ ಹಾಡಿ ಬಂದಾನ ಅಂತೇಳಿ. ಅವಾಗ ಅಂತ ಬಡತನ. ನಮ್ಮ ಅಪ್ಪರು ಮತ್ತೊಬ್ಬರಲ್ಲಿ ದುಡ್ಲಾಕ ಹೋದಾಗ ನಮ್ಮ ಪ್ರಪಂಚ ನಡೀತಿದ್ದು.
ಅಂಥದ್ದು ಇದ್ರೆಲ್ಲ ದೇವ್ರು ಒಳ್ಳೇದಿಟ್ಟನ, ಇನ್ನು ಆದಷ್ಟು ಒಳ್ಳೇದು ಮಾಡ್ಕೊತ ಹೋಗುದು.
ಅಂದ್ರೆ ಇವ್ ಅಂದ್ರೆ ಇವು ಭಂಡಾರ ನಿಮಗ್ ಬರಾಕೇನ್ ಪ್ರಾರಂಭ ಆಯ್ತಲ್ರಿ, ಅದಕ್ಕಿಂತ ಮುಂಚೆನೂ ನೀವು ಸಾಕಷ್ಟು ದುಡ್ಕೊಂಡೇರಿ ಇದ್ರಾಗ್ರಿ. ಅಂದ್ರೆ ಈಗ ನೀವು ಇದ್ರಾಗ ಸಾಕಷ್ಟು ಈಗಿನ ಸದ್ಯ ಮ್ಯಾಳಗಳದಾವ್ರಲ್ಲ, ಮ್ಯಾಳ ಮಾಡಿ ಮೂರ್ ದಿವ್ಸ ಆಗಂಗಿಲ್ರಿ, ನಮಗ್ ಭಂಡಾರ ಬರೋಲ್ಲ ಭಂಡಾರ ಬರೋಲ್ಲ ಅಂತ ಅಂತಿರ್ತಾರೆ.
ಹಾ, ಚೇಂಜ್ ಮಾಡ್ತಾರೆ.
ಬಟ್ ಹಾ ರೀ, ಚೇಂಜ್ ಮಾಡ್ತಾರೆ. ಬಟ್ ನೀವು ಎಷ್ಟು ದಿವ್ಸ ಇದನ್ನ ನೀವು ಬೆಳಿಬೇಕಾದ್ರೆ ಎಷ್ಟು ವರ್ಷ ಇದ್ರಾಗ ಕಾದ್ರಿ ಇದನ್ನ?
ನಾವ್ ಇದನ್ನು ಕಾಯ್ಬೇಕಾದ್ರೆ ಒಂದು ಐದಾರು ವರ್ಷ ಹೋಗ್ಯದ್ರಿ.
ಹಾ, ಮತ್ತ್ ನೀವು ಐದಾರು ವರ್ಷ ಇದನ್ನೆಲ್ಲ ಸಹಿಸ್ಕೊಂಡಿರ ಅಂದ್ರೆ ಈಗಿನವ್ರಿಗೆ ಮೂರ್ ದಿವ್ಸ ಸಹಿಸ್ ಐದಾರು ದಿವ್ಸ ಸಹಿಸ್ಕೊಳಕ್ ಆಗೋಲ್ತ್ರಿ.
ಮೂರು ದಿವಸ ನಮಗೆ ಒಂದ್ ವರ್ಷ ಫಸ್ಟ್ ಸ್ಟಾರ್ಟಿಂಗ್ ಮುಂದೆ ಹಾಡಾಗ ಒಂದ್ ವರ್ಷ ಬಂಡಾರ ಬಂದಿಲ್ರಿ ನಮಗ.
ಹಾ ರೀ.
ಎಲ್ಲಿ ನಮ್ಮ ದೇವ್ರ ಹೋದಲ್ಲಿ ಕಂಪಲ್ಸರಿ ಹಾಡ್ತಿದ್ದೇವು, ಹೊರಗಿನ ಭಂಡಾರ ಒಂದೂ ಇಲ್ಲ.
ಹಾ ಹಾ ಅಷ್ಟೇ.
ಒಂದು ಇರ್ಲಾರ್ದಾಗ ನಾನು ಲಕ್ಕಪ್ಪ ಹೇಳ್ದೆ ನಾ, ಏ ಚೇಂಜ್ ಮಾಡೋಣ ಇದನ್ನ ಡೊಳ್ಳಿನ ಸಂಘನೆ ಅಂತ ಹೇಳಿ.
ಹಾ ರೀ.
ಅವನು ಏನಂದ, ಚೇಂಜ್ ಮಾಡೋಣ ಅಂದ. ಏ ಇದೊಂದ್ಸಲ ನೋಡೋಣ ಗಪ್ಪ ಅಂದ. ಇನ್ನು ಒಂದು ವರ್ಷಿಗೆ ಒಂದು ಎಂಟತ್ತು ದಿವ್ಸ ಕಡಿಮೆ ಇತ್ತು, ಒಂದು ಬಂಡಾರ ಬತ್ತು ಜಾಲಿಗೇರಿ.
ಹಾ ರೀ. ಜಾಲಿಗೇರಿ.
ಹಾಂ, ಅಲ್ಲಿ ಹಾಡಿದೆವು. ಅಣ್ಣ ನೋಡ್ಪ ದೇವ್ರಿಗೆ ಎಂದಿ ನಾವು ನಾವೇನು ಇನ್ನೇನು ಬೇಡ, ರೊಕ್ಕ ರೂಪಾಯಿ ಬೇಡಿಲ್ಲ, ಒಟ್ಟು ಜಗತ್ತಿಗೆ ನಮ್ಮ ಹೆಸರು ಬರಂಗೆ ಮಾಡಪ್ಪ ನನ್ನ ತಂದೆ ಭಗವಂತ, ನಮ್ಮ ತಾಯಿ ನಮ್ಮ ದೇವರಿಗೆ ಬೇಡ್ಕೊಂಡ್ವಿ.
ಜೈ ಬೇರೆ.
ಈಗ ಜಗತ್ತಿಗೆ ಹೆಸರು ಬಂದೈತಿ. ನಾ ಏನು ನಾಲ್ಕು ಮಂದಿ ಹಿರಿಯರು ಒಳ್ಳೆ ಮಾತು ಹೇಳ್ತಾನಪ್ಪ ಅಂತ ಕರೆಸ್ತಾರೆ.
ಆದ್ರ ಈಗೇನ್ರಿ ನೀವು ಹಾಡೋದು ಪದ್ಧತಿ ಏನದಲ್ಲ ಇದಕ್ಕ ಮತ್ತ ಈಗ ಸದ್ಯ ಏನ್ ಮ್ಯಾಳಗಳು ಬಂದವಲ್ಲ ಅದಕ್ಕ ಬಹಳಷ್ಟು ಒಂದು ಅಂತರ ಇದೆ ರೀ. ಅಂದ್ರ ಅಂತರ ಅಂತರ ಅದ ರೀ. ಅವು ಅಂದ್ರೆ ಕೆಲವು ಜನ ಬರೇ ಒಂದ್ ಏನೋ ಒಂದ್ ಹಾಡಿ ಬೆಳಗ್ ಮಾಡುವಂತ ಪದ್ಧತಿ ಬಂದದ್ರಿ. ಈಗ ಈಗ ನೀವು ನೀವು ಹಾಡಕ್ ಪ್ರಾರಂಭ ಮಾಡಿದಾಗ ಒಂದೊಂದ್ ಅಂದ್ರೆ ಒಂದ್ ಸಲ ಐದೈದು ಸಂದ ಬರ್ತಿದ್ವನ್ರಿ ಅವಾಗ ರೀ?
ಹಾಂ ರೀ, ನಾಲ್ಕು ಸಂದ ಐದು ಸಂದ ನಾಲ್ಕು ಸಂದ ಐದು ಸಂದ ಬರ್ತಿದ್ವು ರೀ.
ಐದೈದು ಸಂದ ಬರ್ತಿದ್ವು, ಐದ್ ಸಂದ ಹಾ ಬರ್ತಿದ್ರು. ಈಗೆಲ್ಲ ಮೂರದ ಎರಡ ಹಾ ಅಷ್ಟೇ.
ಎರಡು ಮೂರು ಅಷ್ಟೇ ರೀ. ಈಗ ನಾವೇ ಹೋಗ್ತೀವಲ್ರಿ, ಎರಡು ನಾವು ಫಸ್ಟ್ ಹೊಡೆದಾಗ ಮೂರು ಬರ್ತಾವೆ, ಹಿಂದಿನ ಹೊಡೆದ್ರೆ ಎರಡು ಬರ್ತಾವೆ.
ಹಾ ರೀ, ಎರಡು ಬರ್ತಾವ.
ಐದು ಸೆಮ್ನ್ಯಾಗ ಎರಡು ಮ್ಯಾಗ.
ಪತ್ತೆ ಹೊಡೆದ್ರಿ.
ಜಾತ್ರೆ ಮುಗಿದ ಐದೈದು ಸಂದ ಹಾಡ್ತಿದ್ರು.
ಅವಾಗ ಒಬ್ಬೊಬ್ರು ಒಂದೊಂದು ಐದೈದು ಸಂದ ಆಡಿದ್ರು. ನಮ್ಮ ನಿಡೋಣಿಗೆದು ನಮ್ಮ ಲಕ್ಕಪ್ಪದ ಹಾಡಾಗ ಬರೇ ನೀವು ಬರೇ ಹಾಡ್ರಿ ಅಂದಾರ, ಬರೇ ಬೆಳತನ ಹಾಡೇ ಬಿಟ್ಟಿವ್ರು.
ಹಾ ಹಾ ರೀ.
ಆ ಟೈಪ್ ಎಲ್ಲಾನು ಇರ್ಬೇಕ್ರಿ ಮನುಷ್ಯನಲ್ಲಿ.
ಹಾ, ಎಲ್ಲ ಇರ್ಬೇಕ್ರಿ.
ಹಾಂ,
ಮತ್ತ ಸಣ್ಣ ಶಕ್ತಿನೂ ಇದ್ರಾಗ ಬಹಳಷ್ಟು ಬಹಳ ಬೇಕ್ರಿ.
ಸಹನೆ ಬೇಕ್ರಿ, ಸಹನೆ ಬೇಕು, ಭಕ್ತಿನೂ ಬೇಕು. ನಮಗೆ ದೇವ್ರು ಕೊಟ್ಟಿಲ್ಲ ಅಂತಿಲ್ಲ, ನಮ್ಮ ಕರ್ಮ ಹೆಂಗಿರುತ್ತೆ ಹಂಗೆ ದೇವ್ರು ಇರ್ತಾನೆ. ಏ ಒಬ್ಬೊಬ್ರು ಹಂಗೆ ಮಾಡ್ರಿ ಹಿಂಗೆ ಮಾಡ್ರಿ ಅದನ್ನಿಲ್ಲ. ನಾವು ದೇವರಲ್ಲಿ ನಾವು ಏನು ಮಾಡ್ಬೇಕು ಅದನ್ನು ಮಾಡಬೇಕು. ಏನು ಮಾಡಿ ಒಂದು ನನ್ನ ಆಸೆ ಏನಂದ್ರೆ ಹುಟ್ಟಿದ ಮನೆಗೆ ಹೆಸರು ತರಬೇಕು ಅಂತ.
ಹಾ ಎಸ್, ಇದೊಂದು ನೋಡ್ರಿ ಹುಟ್ಟಿದ ಮನೆಗೆ.
ಊರಿಗೆ ತರ್ಲಿಕ್ಕೆ ಕಟ್ಟಿರುತ್ತೆ, ಹುಟ್ಟಿದ ಮನೆಗೆ ತನಕರ ಹೆಸರು ತರಬೇಕು. ಆ ಉದ್ದೇಶ ಇಟ್ಕೊಂಡು ನಾವು ಇದನ್ನ ಕಾರ್ಯಕ್ರಮ ಮಾಡಿದ್ವಿ. ಒಟ್ಟು ಹೆಸರು ಬರಲಿಪ್ಪ ಅಂತ. ಅದರ ದಶೆ ನಮಗೂ ಸಾಕಷ್ಟು ಪ್ರಶಸ್ತಿ ಬಂದು ರೀ.
ಹಾ ರೀ, ಬಂದವ್ರೆ.
ಸಾಕಷ್ಟು ಎರಡು ಸಾವಿರದ ಹದಿನಾಲ್ಕರಾಗ ಹಾಲು ಮತ್ತು ಕರ್ನಾಟಕ ಹಾಲು ಮತ್ತು ಕಲಾರತ್ನ ಪ್ರಶಸ್ತಿ ಆಯಿತು. ಮತ್ತು ನಮ್ಮ ಹಣಮಾಪುರ ಅಮರೇಶ್ವರ ಮಹಾರಾಜರು ಸಿದ್ಧರತ್ನ ಮಧುಗೊಂಡೇಶ್ವರ ಸದ್ಭಾವನ ಪ್ರಶಸ್ತಿ ಕೊಟ್ಟರು.
ಹಾ
ನಾ ಈಗ ಒಂದು ಎರಡು ಮೂರು ವರ್ಷದಿಂದ ಹಂಪಿ ಯೂನಿವರ್ಸಿಟಿ ಉಪನ್ಯಾಸಕ್ಕೆ ಹೋಗಿದ್ದೆ ರೀ.
ಹಾ ಹಾ ರೀ, ಅಲ್ಲಿ ಹೋಗಿರಿ.
ಉಪನ್ಯಾಸ ಮಾಡಿ ಬಂದೆ ರೀ. ಅಲ್ಲಿ ನಮ್ಮ F T Hallikeri sir, Siddanna Jakpal sir ಭಾಳ ವಿನಯದಿಂದ ನೋಡ್ಕೊಂಡ್ರಿ. ಇಂಥ ಸ್ಪೀಚ್ ಮಾಡೋರು ಯಾರೂ ಇಲ್ಲತ್ತಾರ್ರಿ ನನಗೆ.
ಇಲ್ಲ ಇಲ್ರಿ, ಅದ ರೀ ಕಲೆ ಅದಾರ ನಿಮ್ಮ ಹತ್ರ. ಯಾಕಂದ್ರ ನಾವು ಆ ಟೈಮ್ದಾಗ ನೀವು ಏನೋ ತಪ್ಪು ತಿಳ್ಕೊಂಡು ತಿಳ್ಕೊರಿ, ಬಟ್ ಆ ಟೈಮ್ದಾಗ ನಾವು ಕವಿರತ್ನ ಕಾಳಿದಾಸ ನೋಡಿದ್ವಿ. ಈ ಟೈಮ್ದಾಗ ನಮ್ಮ ಇದನ್ನೆಲ್ಲ ಒಂದ್ ಮೆಟ್ಟಿಗೆ ತರಬೇಕಾದ್ರೆ ನಿಮ್ಮ ಬಾಯಿ ಒಳಗ ಅದ ಪದ್ಧತಿ ಐತಿ ಅನ್ನೋದು ನಮ್ಗೊಂದು ಇದು ಅನಸ್ತದ್ರಿ.
ಯಾ ಕವಿರತ್ನ ಕಾಳಿದಾಸ
ಅದಕ್ಕೆ ಹೋಲ್ಸಲ್ರಿ. ಬಟ್ ಹೆಂಗದ್ರಿ ಆ ನಡವಳಿಕೆನ ಹಂಗದ್ರಿ, ಬಾಯಾಗ ನುಡಿ ಏನ್ ಬರ್ತದಲ್ರಿ ಅದ ಹಂಗದ್ರಿ ಸಿಸ್ಟಮ್.
ಎಲ್ಲ ದೇವ್ರ ಮಹಿಮೆ ನೋಡ್ರಿ.
ಹಾ ರೀ.
ಮತ್ತು ನಮ್ಮಲ್ಲಿ ಭಕ್ತಿ ಬೇಕತ್ತೆ, ಹಾಂ, ಮತ್ತು ನಾವು ಏನು ಇಂಥವ್ರು ನಮ್ಮ ಮಕ್ಳು ಅದಾರ ಈಗ ಇವ್ರು ಇವ್ರು ಎಲ್ಲಿ ಹಾಡ್ಲಿಕ್ಕೆ ಹೋದ್ರೆ ಎಲ್ಲರೂ ನನ್ನ ಕೇಳ್ತಾರ, ಇಲ್ರಿ ನಿಮ್ಮ ಸುರೇಶ್ ಮಾಸ್ತರ್ ನಿಮ್ಮ ನಮ್ಮ ನಮ್ಮ ಅಣ್ಣನ ಮಗನೇ ನಮ್ಮ ಮಗನೇ ಅದಾನ್ರಿ, ನಮ್ಮ ಹಂಗೆ ಮಾತಾಡ್ತಾನ.
ಹಾ, ಭಕ್ತಿ ಬೇಕು. ಸರಿ. ಹಾ ರೀ. ಇಲ್ಲ ಮಾತಾಡ್ತಾರೆ.
ಮತ್ತು ನಮ್ಮ ಊರಲ್ಲಿ ಅಷ್ಟೇ ಭೇದ ಇಲ್ರಿ.
ಹಾ ರೀ, ಎಲ್ಲ ಒಂದೇ.
ನಾವು ಅಮೋಘಸಿದ್ದ ಮಾಳಿಂಗರಾಯ ಏನಿಲ್ಲ, ನಾವೆಲ್ಲರೂ ಒಂದೇ, ನಾವೆಲ್ಲರೂ ಒಂದೇನೇ ಇದೀವಿ. ಮನ್ತಂದವರು ಎಲ್ಲ ಮನ್ತಂದು ಒಂದೇ. ಅವರು ಪರ್ಸು ಸಾಬು ಅವರು ಒಳಗೆ ಉಳದಾರ, ನಾವೆಲ್ಲ ಮನೆಯವ್ರದೀವಿ, ಒಂದು
ಹಾ ರೀ,
ಫ್ಯಾಮಿಲಿ ಇದ್ದಂಗೆ.
ಫ್ಯಾಮ್ಲಿ ರೀ.
ಎಲ್ಲ ಒಂದೇ ಫ್ಯಾಮಿಲಿ.
ಹಾಂ, ಅಂದ್ರೆ ಒಂದೊಂದು ಭಾಗ ರೀ. ಅವ್ರ ಅಮೋಘಸಿದ್ದ ನಾವು ಮಾಳಿಂಗರಾಯ ಹಿಂಗದೀವಿ. ಏನು ನಮ್ಮಲ್ಲಿ ಏನು ಭೇದ ಇಲ್ಲ, ವ್ಯತ್ಯಾಸ ಇಲ್ಲ. ನಾವು ಅಮೋಘಸಿದ್ದಕ್ಕೆ ಹೋಗ್ತೀವಿ, ಮಾಳಿಂಗರಾಯ ಬೀರಪ್ಪ ಹೋಗ್ತೀವಿ, ನಾವು ತೊರವಿ ಲಕ್ಕನ ಪೂಜಾರಿಗಳದೀವಿ.
ಇಲ್ರಿ, ಈ ಅಮೋಘ ಸಿದ್ಧ ಮಾಳಿಂಗರಾಯ ಅನ್ನೋದು ಜಗಳ ಏನ್ ಅಂದ್ರೆ ನಮ್ಮ ಕಡೆ ಸೈಡ್ಕ ಇದೇನು ಬಹಳಷ್ಟು ಒಂದು ಟಕ್ಕ ಇದು ನಡೀತಿತ್ರಲ್ಲ, ಕನ್ನೋಳಿ ಗೌಡಪ್ಪ ಅವರು ಮತ್ತೆ ನೀವು ಅವ್ರು ಹಾಡ್ತಿದ್ರಿ, ಬಹಳಷ್ಟು ಬಂಡ್ರ ಹಾಡ್ತಿದ್ರಿ.
ಹಾಂ ಹಾಂ
ಬಟ್ ಅವ್ರು ಹಂಗ ಸ್ವಲ್ಪ ಕಾಮಿಡಿ ಇದ್ರಿ, ಎಲ್ಲಾನು ಹೊಂದ್ಕೊಂಡ್ ಹೋಗೋ ಅಂತಂದ್ರೆ. ಬಟ್ ಅದು ಅಮೋಘ ಸಿದ್ಧ ಮತ್ತು ಮಾಳಿಂಗರಾಯ ಒಂದ ಅನ್ನೋದನ್ನ ಬಹಳಷ್ಟು ನೀವು ನಮ್ಮ ಕಡೆ ಆ, ಒಂದ ಅಂತೇಳಿ ತೋರಿಸಿ ಕೊಟ್ಟಿದ್ದು ನೀವು ಫಸ್ಟ್ ಅಂತೇಳಿ ನಮ್ಗೆ ಅನಿಸ್ತದ್ರಿ ಆ ಕಡೆ ಆ ಕಡೆ ಭಾಗಕ್ಕೆ.
ಇಲ್ರಿ.
ಯಾಕಂದ್ರೆ ಬಹಳಷ್ಟು ಇದು ಆಗ್ತದ್ರಿ. ಪೈಲಾ ನಮ್ಮ ಸಣ್ಣವ್ರು ಇದ್ವಲ್ರಿ, ಅವಾಗ ನಡೀತಿತ್ರಿ.
ಹಾಂ, ಫಸ್ಟ್ ಒಂದು ಸ್ವಲ್ಪ ವಾದ ವಾದ ಭಾಳ ಹಾಕಿದ್ರು ರೀ.
ಹಾ ರೀ.
ಈಗಾದ್ರೆ ನಾವು ಅಲ್ಲಿ ಹೋಗಿ ಅವ್ರನ್ನ ಮಂದಿನ ಕುಂಡ್ರಿಸೋ ಸಲುವಾಗಿ ಮನರಂಜನೆ ಸಲುವಾಗಿ ಜಗಳ ಆಡ್ತೀವಿ ರೀ. ಸಡ್ಡು ಹೊಡಿಯೋದು, ಇದನ್ನ ಮಾಡೋದು, ಏ ನೀ ಹೇಳೇ ಹೋಗು, ನಾ ಹೇಳೇ ಹೋಗು, ಹಿಂಗೆ ಮಾಡ್ತೇವೆ. ಆ ದೇವ್ರ ದೇವ್ರ ಅಂತಕ್ಕಂಥ ಶಕ್ತಿ ಅಂತಕ್ಕಂಥದ್ದು ಭಾಳ ಒಳ್ಳೇದೈತಿ. ಮತ್ತು ಮೋಕ್ಷದ ಮುತ್ಯಾಗು ನಾವು ವರ್ಷಕ್ಕೊಮ್ಮೆ ನಮ್ಮ ದೇವ್ರ ನಮ್ಮ ಲಕ್ಷ್ಮೀ ದೇವಿ ಗು ಅರಕೆರೆ ಗುಡ್ಡಕ್ಕೆ ಹೋಗ್ತಾಳ್ರಿ.
ಹಾ ರೀ.
ನಮ್ಮ ಚಟಿ ಜಾತ್ರೆ ಅದು ಮರ್ದಿಸ್ರಿ, ನಮ್ಮ ದೇವ್ರು ಹೋಗ್ತಾಳ್ರಿ. ನಾವು ಅಲ್ಲಿ ಹೋಗ್ತೀವಿ, ಇಲ್ಲಿ ಬರ್ತೀವಿ, ನಾವೆಲ್ಲ ಆಡ್ತೀವಿ, ಏನಿಲ್ಲ ರೀ.
ಒಟ್ರು ಆಡ್ತೀವ್ರಿ.
ಇದು ಅಂದ್ರ ಈಗ ಸದ್ಯದಾಗ ಕಾಲಿಗೆ ಏನೋ ಗಾಯ ಆಗಿತ್ತೇನ್ರಿ?
ಕಾಯಿಗೆ ಒಂದು ಸ್ವಲ್ಪ ಬಿದ್ದಿದ್ದೆ ರೀ.
ಬಿದ್ದಿದ್ರೇನ್ರಿ?
ಹಾಂ ರೀ, ಆರಾಮಾಗಿದ್ರಿ.
ಓ, ಈಗೆಲ್ಲ ಕರೆಕ್ಟ್ ಅದ ರೀ, ಎಲ್ಲ ದೇವ್ರ ಆಶೀರ್ವಾದ ಚಲೋ ಇರಲ್ರಿ.
ಏನು ಏ ದೇವ್ರ ಆಶೀರ್ವಾದ. ಹಾಂ ರೀ. ಅದು ಹೋದ ಸಲ ಮೇದಾಗ ರೀ, ಮೇ ಇಪ್ಪತ್ನಾಲ್ಕು ಬರೋ ಕಾರ್ಯಕ್ರಮ ಮಾಡಿದ್ರಿ.
ಹಾ ಹಾ ರೀ.
ಇಪ್ಪತ್ತೈದಕ್ಕೆ ಚಂತನ ಬಾಡಿಗೆ ಹೋಗಿದ್ರಿ. ನಾವು ಆಟೋ ಓಡಿಸ್ತೇನೆ ರೀ.
ಹಾ ಅದ್ರಿ ಆಟೋ.
ಹಾಂ ರೀ.
ಈಗ ನಿಮ್ಮ ಆಟೋನು ತೋರಿಸ್ತೇವ್ರಿ ಇದ್ರಾಗ ನಾವು.
ಹಾಂ ಅಂತ ಆಟೋ ಓಡಿಸಿ ಅದನ್ನ ಬಾಡಿಗೆ ತೊಗೊಂಡು ಬಬಲಾದಿಗೆ ಹೋಗಿದ್ರಿ.
ಹಾ ಹಾ ರೀ.
ಅಲ್ಲಿಂದ ಹೊಳ್ಳಿ ಬಂದು ರಾತ್ರಿ ನಿರೂಣಿ ಕುಲಕರ್ಣಿ ಅವ್ರ ಜೋಡಿ ನಮ್ಮ ಲಕ್ಕಪ್ಪನ ಹಾಡ್ಕಿದ್ದು ರೀ.
ಹಾ ಹಾ ರೀ.
ಇಪ್ಪತ್ತೈದಕ್ಕೆ ರಾತ್ರಿ ಹಾಡ್ಕಿ ಹೋದಿವಿ ರೀ.
ಹಾ
ಅಂತ ಮರೀಸ್ ಮತ್ತೆ ತಿಕೊಡಕ್ಕೆ ಒಂದು ಕಾರ್ಯಕ್ರಮ ಇತ್ತು ರೀ.
ಹಾ ರೀ.
ಮತ್ತೊಂದು ಬೀಗರ ಫಂಕ್ಷನ್ ಇತ್ತು. ಅಲ್ಲೆಲ್ಲ ನಮ್ಮ ರೇವಣ ಸಿದ್ಧ ನಾವೆಲ್ಲ ಕೂಡ ಹೋದಿವಿ ರೀ. ಸಾರ್ಕ ನಿದ್ದೆ ಕಾಯ್ದಿದೆ ರೀ.
ಹಾ ರೀ.
ನಿದ್ದೆ ಇದನ್ನ ಆಗಿ ಸ್ವಲ್ಪ ಗಾಡಿ ಶಿಲ್ಪಾಗಿ ಗಾಡಿ ಮೇಲೆ ಬಿದ್ದಿದೆ ರೀ.
ಓ,
ಸ್ವಲ್ಪ ಫ್ರ್ಯಾಕ್ಚರ್ ಆಗಿತ್ತು ರೀ.
ಅಂದ್ರೂನು ದೇವ್ರೆಲ್ಲ ಮತ್ತ ಒಂದ್ ಇದಕ್ಕೆ ಆ, ನಮ್ಮ ಬುಳಾಪ್ ಸರ್ ಅವ್ರು ಬಹಳಷ್ಟು ಒಂದ್ ಚಂದ ವಿಷಯಗಳನ್ನ ಹೇಳಿದ್ರು.
ಹಾಂ, ಮತ್ತೆ ಮೆಟ್ಟಿಗೆ ಇಟ್ಟೇನು ರೀ.
ಮತ್ತ ಇದ ವಿಷಯ ಏನಂತಂದ್ರ ನಮ್ಮ ತರ್ವಿ ಗ್ರಾಮದ ಆ, ಸುರೇಶನ ಅಂದ್ರ ಸುರೇಶ್ ಮಾಸ್ತರ್ ಅವ್ರ, ಅವರು ಕೂಡ ಒಂದು ದೊಡ್ಡ ಒಳ್ಳೆ ಕಲಾವಿದರ, ಅಮೋಘ ಸಿದ್ದೇಶ್ವರ ಗಾಯನ ಸಂಘ ತರ್ವಿ ಗ್ರಾಮದವ್ರ.
ಸುರೇಶ್.
ಮತ್ತೀಗ ನಮ್ಮ ಬುಳಾಪ್ ಮಾಸ್ತರ್ ಅವ್ರದ ಮಹಾಲಕ್ಷ್ಮೀ ದೇವಿ ಆ ಹಾಡ್ಕಿ ಸಂಘ ತರ್ವಿ ಗ್ರಾಮದ. ನೀವೆಲ್ಲ ಕೇಳಿರ್ಬೋದು, ಮಹಾಲಕ್ಷ್ಮೀ ದೇವಿ ಗಾಯನ ಸಂಘ ತರ್ವಿ ಅವ್ರು ಬಂದಾರ ಅಂತಂದ್ರ ಬಹಳಷ್ಟು ಜ ಮ್ಯಾಳಗಳಿಗೆ ನಿದ್ದೆ ಅಂತ ಕೆಡ್ಸಂತ ಒಂದು ಆ, ಸಂಘ.
ಹಾಂ, ನಿದ್ದೆ ಹತ್ತಿಲ್ಲ ರೀ ಎಲ್ಲ ಮಂದಿಗೆ.
ಹಾ, ನಿದ್ದೆ ಹತ್ತಿಲ್ಲ ಅಂತ ಒಂದು ಪದ್ಧತಿ ಒಳಗೆ ಬೆಳೆದಿರ್ತಕ್ಕಂಥ ಮೇಳ. ನಿಮ್ಮೆಲ್ಲರಿಗೂ ಕೂಡ ಇದೇ ರೀತಿ ಎಲ್ಲಾ ಆ, ಎರಡು ಮೇಳಗಳ ಮೇಲೆ ಆಶೀರ್ವಾದ ಇರ್ಲಿ ಅಂತ ಹೇಳ್ತಾ, ಆ ತಾಯಿ ಲಕ್ಕಮ್ಮ ದೇವಿ ಆಶೀರ್ವಾದ ಕೂಡ ಇರ್ಲಿ. ಸಾಕಷ್ಟು ಅಮೋಘ ಸಿದ್ಧ ಮತ್ತು ಸಿದ್ಧ ಮಾಳಿಂಗರಾಯ ಮತ್ತು ಬೀರ ದೇವರ, ಇನ್ನೂ ಅನೇಕ ನಮ್ಮ ಹಾಲು ಮತದ ಗುರುವಾಗಿರ್ತಕ್ಕಂಥ ರೇವಣ ಸಿದ್ದೇಶ್ವರ ಎಲ್ಲಾ ದೇವರ ಆಶೀರ್ವಾದ ಕೂಡ ಎರಡು ಮೇಳಗಳ ಮೇಲೆ ಇರ್ಲಿ. ಅವ್ರಿಗೆ ನಮ್ಮ ಬಳ್ಳಾಪ್ ಸರ್ ಅವ್ರಿಗೆ ಇನ್ನಷ್ಟು ಅಷ್ಟ ಐಶ್ವರ್ಯ ಮತ್ತು ಐಶ್ವರ್ಯ ಏನ್ ಬೇಡ, ಬಟ್ ಅವ್ರು ಇದಾರಲ್ಲ, ಈ ಆರೋಗ್ಯ ಮಾತ್ರ ಹಿಂಗ ಕೈಲಿ ದೇವರ ಆಶೀರ್ವಾದದಿಂದ ಇಷ್ಟ, ಬೇರೆ ಏನಿಲ್ಲ.
ಇಷ್ಟೇ ಬೇಡದ್ರಿ.
ಯಾಕಂದ್ರ ಹಿಂಗ ಅವ್ರು ಇದ್ರಂದ್ರ ನಮ್ಮಂತ ಯುವಕರ ಸಾಕಷ್ಟು ಇವ್ರು ಒಂದು.